ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, StartUp Career Academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಈ ಒಂದು ಒಕ್ಕೂಟಗಳ ಕಡೆಯಿಂದ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ಕಾಲ್ ಫಾರ್ಮ್ ಅನ್ನು ಮಾಡಲಾಗಿದೆ. ಇದರಲ್ಲಿ ಎಷ್ಟು ಪೋಸ್ಟ್ ಇದಾವೆ, ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಪೋಸ್ಟ್ ಖಾಲಿ ಇದಾವೆ, ಹಾಗೆ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಯಾವಾಗ ಮತ್ತು ಅದಕ್ಕೆ ಇರತಕ್ಕಂತಹ ಅಪ್ಲಿಕೇಶನ್ ಫೀಸ್ ಎಷ್ಟು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ಹೊಸ ವಿಡಿಯೋಗಳು ಎಲ್ರಿಗಿಂತ ಮುಂಚೆ ನಿಮಗೆ ನೋಟಿಫಿಕೇಶನ್ ಮೂಲಕ ಬರ್ತವೆ ಅಂತ ಹೇಳ್ತಾ, ಇಲ್ಲಿ ನೋಡಿ, EMRS Staff Selection Exam ESSC 2025 ಅಂತ ಇದೆ. ಇದನ್ನ ಭಾರತದಾದ್ಯಂತ ಈ ಒಂದು ಏಕಲವ್ಯ ರೆಸಿಡೆನ್ಷಿಯಲ್ ಸ್ಕೂಲ್ಗಳಿಗೆ ಒಂದು ಕಾಲ್ ಫಾರ್ಮ್ ಅನ್ನ ಮಾಡಲಾಗುತ್ತೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಮಾರು 7000ಕ್ಕೂ ಅಧಿಕವಾಗಿರ್ತಕ್ಕಂಥ ಟೀಚರ್ಸ್ ಆಗಿರ್ಬೋದು, ಪ್ರಿನ್ಸಿಪಾಲ್ ಆಗಿರ್ಬೋದು, ಮತ್ತೆ ಹಾಸ್ಟೆಲ್ ವಾರ್ಡನ್, ಟೀಚಿಂಗ್ ಮತ್ತೆ ನಾನ್ ಟೀಚಿಂಗ್ ವಿಭಾಗದಲ್ಲಿ ಕಾಲ್ ಫಾರ್ಮ್ ಅನ್ನ ಮಾಡಲಾಗಿದೆ. ಅದಕ್ಕೆ ಸಂಬಂಧಿಸಿದಂತೆ ಈ ಒಂದು ಇನ್ಫಾರ್ಮೇಶನ್ ಅನ್ನ, ಈ ಒಂದು notification ಅನ್ನ National Education Society for Tribal Students ಈ ಒಂದು ಇಲಾಖೆ ಕಡೆಯಿಂದ ಕಾಲ್ ಫಾರ್ಮ್ ಅನ್ನು ಮಾಡಲಾಗಿದೆ. ನೋಡಿ, ಈ ಒಂದು notification ಬಂದಿದ್ದು 19/9/2025ರಂದು. ಹಾಗೆ ಇಲ್ಲಿ ಒಂದು ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಅನ್ನ ನೋಡೋದಾದ್ರೆ ನೋಡಿ, online submission of application form 23/10/2025 ಅಂತ ಇದೆ. ಅಂದ್ರೆ 23/10/2025ರವರೆಗೆ ನಿಮಗೆ ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಕೊನೆ ದಿನಾಂಕ ಇರುತ್ತೆ. ನಿಮಗೆ ಸ್ಟಾರ್ಟಿಂಗ್ ಡೇಟ್ ಯಾವಾಗ ಅಂದ್ರೆ ಈಗ ಆಲ್ರೆಡಿ ಸೆಪ್ಟೆಂಬರ್ 19ನೇ ತಾರೀಕಿಗೆ ಈ ಒಂದು ಅಪ್ಲಿಕೇಶನ್ಗೆ ಅರ್ಜಿ ಹಾಕೋದಕ್ಕೆ ಲಿಂಕ್ ಓಪನ್ ಆಗಿದೆ. ಅದರಲ್ಲಿ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ 19 ಸೆಪ್ಟೆಂಬರ್ ಆಗಿರೋದ್ರಿಂದ ನಿಮಗೆ 23/10/2025ರ ಒಳಗಾಗಿ ನೀವು ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ನೋಡಿ, ಇದರಲ್ಲಿ ಆನ್ಲೈನ್ ಫೀಸ್ ಅನ್ನ ನೋಡೋದಾದ್ರೆ, ಅಂದ್ರೆ ಅಪ್ಲಿಕೇಶನ್ ಫೀಸ್ ಅನ್ನ ನೋಡೋದಾದ್ರೆ, ಇಲ್ಲಿ ಅಪ್ಲಿಕೇಶನ್ ಫೀ ಮತ್ತೆ ಪ್ರಾಸೆಸಿಂಗ್ ಫೀ ಎರಡರಲ್ಲಿ ನಿಮ್ಗೆ ಫೀಸ್ ಅನ್ನ ತೆಗೆದುಕೊಳ್ಳಲಾಗುತ್ತೆ. ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನೋಡಿ, ಒಂದೊಂದು ಪೋಸ್ಟ್ಗೆ ಒಂದೊಂದು ರೀತಿಯಾಗಿ ಒಂದು ಪ್ರಾಸೆಸಿಂಗ್ ಫೀ ಮತ್ತೆ ಅಪ್ಲಿಕೇಶನ್ ಫೀ ಅನ್ನ ನಿಗದಿಪಡಿಸಲಾಗಿದೆ. ಇಲ್ಲಿ for female and SC, ST and PWBD candidates ಅಂತ ಇದೆ. ಅಂದ್ರೆ SC, ST ಮತ್ತೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ ಕ್ಯಾಂಡಿಡೇಟ್ಸ್ ಯಾರು ಇರ್ತಾರೆ ಅವರಿಗೆ ಮತ್ತೆ ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಅಪ್ಲಿಕೇಶನ್ ಫೀ ಇಂದ ವಿನಾಯಿತಿ ಇರುತ್ತೆ. ಇದರಲ್ಲಿ ಪ್ರಾಸೆಸಿಂಗ್ ಫೀ ಮಾತ್ರ ಅವರು ಪೇ ಮಾಡಬೇಕಾಗಿರುತ್ತೆ. ಇದರಲ್ಲಿ ಪ್ರಿನ್ಸಿಪಲ್ ಪೋಸ್ಟ್ಗೆ ₹500 ಪ್ರಾಸೆಸಿಂಗ್ ಫೀ ಇರುತ್ತೆ. ಟೋಟಲ್ ₹500 ನಿಮಗೆ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಹಾಗೆ PGT and TGT ಈ ಒಂದು ಟೀಚರ್ಸ್ ಹುದ್ದೆಗಳೇನಿದ್ದಾವೆ, ಇದಕ್ಕೆ ಯಾವುದೇ ರೀತಿಯಾದಂತಹ ಅಪ್ಲಿಕೇಶನ್ ಫೀ ಇರೋದಿಲ್ಲ. ಪ್ರಾಸೆಸಿಂಗ್ ಫೀ ಮಾತ್ರ 500 ರೂಪಾಯಿ ಇರುತ್ತೆ. ಹಾಗೆ non teaching staff, hostel warden ಆಗಿರ್ಬೋದು, ನರ್ಸ್ ಹುದ್ದೆಗಳಾಗಿರ್ಬೋದು, ಇದಕ್ಕೆ 500 ರೂಪಾಯಿ ಪ್ರಾಸೆಸಿಂಗ್ ಫೀ ಇರುತ್ತೆ. ಯಾವುದೇ ರೀತಿಯಾದಂತಹ ಅಪ್ಲಿಕೇಶನ್ ಫೀ ಇರುವುದಿಲ್ಲ. ಹಾಗಾಗಿ ಇದು 500 ರೂಪಾಯಿ ಇರುತ್ತೆ. ಹಾಗೆ for candidates other than female and SC, ST and PWD candidates, ಇವುಗಳನ್ನ ಬಿಟ್ಟು ಬೇರೆ ಮೇಲ್ ಕ್ಯಾಂಡಿಡೇಟ್ ಆಗಿರ್ಬೋದು ಅಥವಾ ಅದರ್ ಕ್ಯಾಟಗರಿ ಸ್ಟೂಡೆಂಟ್ಸ್ ಅವರಿಗೆ ಈ ಒಂದು ಪ್ರಿನ್ಸಿಪಾಲ್ ಹುದ್ದೆಗೆ 2000 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ ಮತ್ತೆ 500 ರೂಪಾಯಿ ಪ್ರಾಸೆಸಿಂಗ್ ಫೀ ಇರುತ್ತೆ. ಒಟ್ಟು 2500 ರೂಪಾಯಿ ಈ ಒಂದು ಪ್ರಿನ್ಸಿಪಾಲ್ ಪೋಸ್ಟ್ಗೆ ನಿಮಗೆ ಅಪ್ಲಿಕೇಶನ್ ಫೀಸ್ ಅನ್ನಾಗಿ ನಿಗದಿಪಡಿಸಲಾಗಿದೆ. ಹಾಗೆ PGT and TGT, ಈ ಟೀಚಿಂಗ್ ಫೀಲ್ಡ್ ಅಲ್ಲಿ ಇರ್ತಕ್ಕಂಥ ಪೋಸ್ಟ್ಗಳಿಗೆ 1500 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ ಮತ್ತೆ 500 ರೂಪಾಯಿ ಪ್ರಾಸೆಸಿಂಗ್ ಫೀ. ಒಟ್ಟು 2000 ರೂಪಾಯಿ ನಿಮಗೆ ಅಪ್ಲಿಕೇಶನ್ ಫೀಸ್ ಅನ್ನ ನಿಗದಿಪಡಿಸಲಾಗಿದೆ. ಹಾಗೆ ನಾನ್ ಟೀಚಿಂಗ್ ಸ್ಟಾಫ್ ಬಂದು 1000 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ, 500 ರೂಪಾಯಿ ಪ್ರಾಸೆಸಿಂಗ್ ಫೀ ಇರುತ್ತೆ. ಒಟ್ಟು 1500 ರೂಪಾಯಿಗಳನ್ನ ಒಂದು ಅಪ್ಲಿಕೇಶನ್ ಫೀಸ್ ಆಗಿ ನಿಗದಿಪಡಿಸಲಾಗಿದೆ. ಇದಾದ ನಂತರ ಒಂದು ಯಾವ್ಯಾವ ಹುದ್ದೆಗಳಲ್ಲಿ ಎಷ್ಟೆಷ್ಟು ಪೋಸ್ಟ್ ಖಾಲಿ ಇದ್ದಾವೆ ಅನ್ನೋದನ್ನ ನೋಡೋದಾದ್ರೆ, ನೋಡಿ, ಇಲ್ಲಿ EMRS Staff Selection Exam ESSE 2025 ಅಂತಿದೆ. ಇವರು ಕಂಡಕ್ಟ್ ಮಾಡುವಂತಹ NESTS is conducting ESSE 2025 to fill up vacancies of teaching and non teaching staff in EMRS. ಅಂದ್ರೆ ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಭಾರತದಾದ್ಯಂತ ಎಲ್ಲೆಲ್ಲಿದ್ದಾವೆ, ಎಲ್ಲ ಸ್ಕೂಲ್ಗಳಿಗೆ ಒಂದು ಟೀಚಿಂಗ್ ಮತ್ತೆ ನಾನ್ ಟೀಚಿಂಗ್ ವೆಕೆನ್ಸಿಗಳಿಗೆ ಕಾಲ್ ಫಾರ್ಮ್ ಅನ್ನು ಮಾಡಲಾಗುತ್ತೆ. ಅದ್ರ ಪ್ರಕಾರ ಪೋಸ್ಟ್ ವೈಸ್ ಮತ್ತೆ ಕೆಟಗರಿ ವೈಸ್ ಅಲ್ಲಿ ಈ ಒಂದು ಪೋಸ್ಟ್ಗಳನ್ನ ಡಿವೈಡ್ ಮಾಡಲಾಗಿದೆ. ಇದ್ರ ಪ್ರಕಾರ ನೋಡೋದಾದ್ರೆ, ನೋಡಿ, ಇಲ್ಲಿ ಪೋಸ್ಟ್ ಮತ್ತೆ ವೆಕೆನ್ಸೀಸ್ ಅಂತಿದೆ. ಪ್ರಿನ್ಸಿಪಲ್ ಎಲ್ಲ ಭಾರತದಾದ್ಯಂತ ಇರುವಂತಹ ಎಲ್ಲ ಏಕಲವ್ಯ ಶಾಲೆಗಳಲ್ಲಿ ಪ್ರಿನ್ಸಿಪಲ್ ಹುದ್ದೆಗಳು ಒಟ್ಟು 225 ಹುದ್ದೆಗಳಿದಾವೆ. PGT ಅಂದ್ರೆ ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸ್ ಅಂತ ಕರಿತೀವಿ. ಇದರಲ್ಲಿ ನಿಮಗೆ 1460 ಪೋಸ್ಟ್ಗಳು ನೋಡೋದಕ್ಕೆ ಸಿಗ್ತವೆ. ಆಮೇಲೆ TGT, Trained Graduate Teachers ಅಂತ ಕರಿತೀವಿ. ಇದರಲ್ಲಿ 3962 ಪೋಸ್ಟ್ಗಳು ಖಾಲಿ ಇದ್ದಾವೆ. ಹಾಗೆ ನಾನ್ ಟೀಚಿಂಗ್ ಫೀಲ್ಡ್ ಅಲ್ಲಿ ಬಂದ್ರೆ ಫೀಮೇಲ್ ಸ್ಟಾಫ್ ನರ್ಸ್ 550 ಹುದ್ದೆಗಳು ಖಾಲಿ ಇದ್ದಾವೆ. ಹಾಗೆ ಹಾಸ್ಟೆಲ್ ವಾರ್ಡನ್ಗೆ 635 ಪೋಸ್ಟ್ಗಳಿಗೆ ನಿಮಗೆ ಕಾಲ್ ಫಾರ್ ಮಾಡಲಾಗಿದೆ. ಇದ್ರ ಜೊತೆಗೆ ಅಕೌಂಟೆಂಟ್ ಅಲ್ಲಿ 61 ಹುದ್ದೆಗಳು ಖಾಲಿ ಇದ್ದಾವೆ. ಮತ್ತೆ Junior Secretariat Assistant, JSA ಅಂತ ಕರಿತೀವಿ, 228 ಹುದ್ದೆಗಳಿಗೆ ಕಾಲ್ ಫಾರ್ಮ್ ಅನ್ನು ಮಾಡಲಾಗಿದೆ. ಇದರ ಜೊತೆಗೆ Lab Attendant 146 ಹುದ್ದೆಗಳಿಗೆ ಕಾಲ್ ಫಾರ್ಮ್ ಅನ್ನು ಮಾಡಲಾಗಿದೆ. ಒಟ್ಟು ನಿಮಗೆ 7267 ಪೋಸ್ಟ್ಗಳಿಗೆ ನಿಮಗೆ ಎಕ್ಸಾಮ್ ಅನ್ನು ನಡೆಸಲಾಗುತ್ತೆ, ಕಾಲ್ ಫಾರ್ಮ್ ಅನ್ನು ಮಾಡಲಾಗಿದೆ. ಇದರ ಪ್ರಕಾರ ನಿಮಗೆ ಪೋಸ್ಟ್ ವೈಸ್ ಮತ್ತೆ ಕೆಟಗರಿ ವೈಸ್ ಅಲ್ಲಿ ಇವೆಲ್ಲದಕ್ಕೂ ಪೋಸ್ಟ್ಗಳನ್ನು ಹಂಚಿಕೆ ಮಾಡಲಾಗಿದೆ. ಆ ಒಂದು ಪೋಸ್ಟ್ಗಳನ್ನ ಕೆಳಗೆ ಈ ಒಂದು PDF ಅಲ್ಲಿ ನೀಡಲಾಗಿದೆ.
ಈಗ ಎಲ್ಲವನ್ನು ಹೇಳ್ತಾ ಹೋದ್ರೆ ಈ ವಿಡಿಯೋ ತುಂಬಾನೇ ಲೆಂದಿ ಆಗುತ್ತೆ. ಹಾಗಾಗಿ ಈ ಒಂದು PDF ಅನ್ನ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ನಿಮ್ಗೆ ಅಪ್ಲೋಡ್ ಮಾಡಿರ್ತೀವಿ. ಅಲ್ಲಿ ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ ಈ ಒಂದು PDF ಅನ್ನ ಡೌನ್ಲೋಡ್ ಮಾಡಿಕೊಂಡು ಇದನ್ನ ಕ್ಲಿಯರ್ ಆಗಿ ಓದ್ಕೋಬಹುದಾಗಿದೆ. ಇಲ್ಲ ಅಂದ್ರೆ ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಪೋಸ್ಟ್ ಖಾಲಿದ್ದಾವೆ ಮತ್ತೆ ಇದಕ್ಕೆ ಇರತಕ್ಕಂಥ ಸಿಲೆಬಸ್ ಏನು, ಈ ಒಂದು ಪೋಸ್ಟ್ಗಳಿಗೆ ಪೋಸ್ಟ್ ವೈಸ್ ಅಂದ್ರೆ ಆ ಒಂದು ಹುದ್ದೆಗೆ ತಕ್ಕಂತೆ ಇಲ್ಲಿ ಸಿಲೆಬಸ್ ಅನ್ನ ನೀಡಲಾಗಿರುತ್ತೆ. ನೋಡಿ, ಪ್ರಿನ್ಸಿಪಲ್ ಹುದ್ದೆಗೆ ಆ ಒಂದು ಎಜುಕೇಶನ್ ಕ್ವಾಲಿಫಿಕೇಶನ್ ಬೇರೆ ಇರುತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸ್ ಕೂಡ ಬೇರೆ ಇರುತ್ತೆ. ಹಾಗಾಗಿ ಒಂದೊಂದು ಪೋಸ್ಟ್ಗೆ ಇರುವಂತಹ ಸಿಲೆಬಸ್ ಮತ್ತೆ ಅದಕ್ಕೆ ಇರತಕ್ಕಂಥ ಎಜುಕೇಶನ್ ಕ್ವಾಲಿಫಿಕೇಶನ್ ಅನ್ನ ನಿಮ್ಗೆ ಮುಂದಿನ ವಿಡಿಯೋಗಳಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀವಿ. ಹಾಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಅನ್ನ ಆನ್ ಮಾಡ್ಕೊಂಡಿರಿ. ನೆಕ್ಸ್ಟ್ ವಿಡಿಯೋ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬರ್ತವೆ. ನೋಡಿ, ಇಲ್ಲಿ ಒಟ್ಟು 7267 ಹುದ್ದೆಗಳಿಗೆ ಒಂದು ಕಾಲ್ ಫಾರ್ಮ್ ಅನ್ನು ಮಾಡಲಾಗಿದೆ. ಹಾಗಾಗಿ ಇವುಗಳನ್ನ ಎಲ್ಲರೂ ಅಪ್ಲಿಕೇಶನ್ ಹಾಕಿ. ಇದಕ್ಕೆ ಸ್ಟಾರ್ಟಿಂಗ್ ಡೇಟ್ ಸೆಪ್ಟೆಂಬರ್ 19ಕ್ಕೆ ಈ ಒಂದು ಅಪ್ಲಿಕೇಶನ್ ಲಿಂಕ್ ಓಪನ್ ಆಗಿದೆ. ಇದಾದ ನಂತರ 23 ಅಕ್ಟೋಬರ್ ವರೆಗೆ ನಿಮಗೆ ಲಾಸ್ಟ್ ಡೇಟ್ ಇರುತ್ತೆ ಅಪ್ಲಿಕೇಶನ್ ಹಾಕೋದಕ್ಕೆ. ಹಾಗಾಗಿ ಎಲ್ಲರೂ ನಿಮ್ಮ ನಿಮ್ಮ ಎಲಿಜಿಬಿಲಿಟಿಯನ್ನ ನೋಡಿಕೊಂಡು ಈ ಒಂದು ಯಾವ್ಯಾವ ಪೋಸ್ಟ್ಗೆ ನೀವು ಎಲಿಜಿಬಲ್ ಇದ್ದೀರಾ ಅಂತ ಈ ಒಂದು PDF ಅಲ್ಲೇ ನೋಡಿಕೊಂಡು ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಇದರ ಜೊತೆಗೆ the mode of examination ಅನ್ನು ನೋಡೋದಾದ್ರೆ, ಅಂದ್ರೆ ಈ ಒಂದು ಪೋಸ್ಟ್ಗಳಿಗೆ ಎಕ್ಸಾಮ್ ಅನ್ನ ಹೇಗೆ ನಡೆಸಲಾಗುತ್ತೆ ಅಂತ ನೋಡೋದಾದ್ರೆ, ನೋಡಿ, Tier 1 of EMRS staff selection exam will be conducted in MCQ OMR based mode, while tier 2 will be combination of descriptive questions and MCQs OMR based pen and paper mode. ಅಂದ್ರೆ ನಿಮ್ಗೆ ಈ ಒಂದು ಟೈರ್ 1 ಎಕ್ಸಾಮ್ ಏನಿರುತ್ತೆ ಅದರಲ್ಲಿ MCQಗಳನ್ನ ಕೇಳಲಾಗುತ್ತೆ. ಅಂದ್ರೆ ನಾವು ರಾಜ್ಯದ ಬೇರೆ ಬೇರೆ ಎಕ್ಸಾಮ್ SD ಆಗಿರ್ಬೋದು, FDA ಆಗಿರ್ಬೋದು, ಈ ಒಂದು ಎಕ್ಸಾಮ್ಸ್ ಗಳನ್ನ ಯಾವ ರೀತಿಯಾಗಿ MCQ ಅಲ್ಲಿ ಬರಿತೀವಿ ಅದೇ ರೀತಿಯಾಗಿ ಈ ಒಂದು ಪೇಪರ್ ಕೂಡ ಅದೇ ರೀತಿಯಾಗಿರುತ್ತೆ. ಆದ್ರೆ ಇಲ್ಲಿ ಟೈರ್ 2 ಎಕ್ಸಾಮ್ ಏನಿದೆ ಅದರಲ್ಲಿ ಡಿಸ್ಕ್ರಿಪ್ಟಿವ್ ಟೈಪ್ ಕ್ವಶನ್ ಮತ್ತೆ OMR based MCQ question ಎರಡನ್ನ ಸೇರಿಸಿ ಕೇಳಲಾಗುತ್ತೆ. ಅಂದ್ರೆ ನಿಮ್ಗೆ ಥಿಯರಿಯಲ್ಲಿ ಕೂಡ ಕ್ವಶನ್ಸ್ ಅನ್ನ ಕೇಳಲಾಗಿರುತ್ತೆ ಮತ್ತು MCQ type ಅಲ್ಲಿ ಕೂಡ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳಿ ಈ ಒಂದು ಟೈರ್ 2 ಪೇಪರ್ ಅನ್ನ ಸೆಟ್ ಮಾಡಲಾಗಿರುತ್ತೆ. ಇದಾದ ನಂತರ ನಿಮ್ಗೆ 40 ಮಾರ್ಕ್ಸ್ಗೆ ಇಂಟರ್ವ್ಯೂ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ವಿಷಯವನ್ನ ನೋಡೋದಾದ್ರೆ ನಿಮ್ಗೆ ಪ್ರಿನ್ಸಿಪಲ್ ಮತ್ತೆ ಜೂನಿಯರ್ ಅಸಿಸ್ಟೆಂಟ್ ಈ ಒಂದು ಪೋಸ್ಟ್ ಏನಿದಾವೆ ಇದಕ್ಕೆ ಎಕ್ಸ್ಪೀರಿಯನ್ಸ್ ಅನ್ನ ಕೇಳಲಾಗಿದೆ. ಹಾಗಾಗಿ ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್ ಮಾತ್ರ ಈ ಒಂದು ಪ್ರಿನ್ಸಿಪಾಲ್ ಮತ್ತೆ JSA ಪೋಸ್ಟ್ಗಳಿಗೆ ಅರ್ಜಿಯನ್ನ ಹಾಕ್ಬೇಕಾಗಿರುತ್ತೆ.
ಇದಿಷ್ಟು ಸ್ನೇಹಿತರೆ, ಈ ಒಂದು ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗಳಲ್ಲಿ ದೇಶದಾದ್ಯಂತ ಕಾಲ್ ಫಾರ್ ಮಾಡಿರ್ತಕ್ಕಂಥ ಟೀಚಿಂಗ್ ಮತ್ತೆ ನಾನ್ ಟೀಚಿಂಗ್ ವೇಕೆನ್ಸಿಗಳ ಬಗ್ಗೆ ಮಾಹಿತಿ. ಸುಮಾರು 7000ಕ್ಕೂ ಅಧಿಕವಾಗಿರ್ತಕ್ಕಂಥ ಪೋಸ್ಟ್ಗಳಿಗೆ ಕಾಲ್ ಫಾರ್ಮ್ ಅನ್ನ ಮಾಡಲಾಗಿದ್ದು, ಡೇಟ್ ಮುಗಿಯೋದ್ರೊಳಗೆ ನೀವು ಈ ಒಂದು ಪೋಸ್ಟ್ಗಳಿಗೆ ಅಪ್ಲಿಕೇಶನ್ ಅನ್ನ ಹಾಕಿ. ಇದಕ್ಕೆ ಸಂಬಂಧಿಸಿದಂತೆ ಸಿಲೆಬಸ್ ಏನೇನಿದೆ, ಯಾವ್ಯಾವ ರೀತಿಯಾಗಿ ಸಿಲೆಬಸ್ ಅನ್ನ ಕೇಳಲಾಗುತ್ತೆ ಮತ್ತೆ ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ, ಯಾವ ಪೋಸ್ಟ್ಗೆ ಯಾವ ರೀತಿಯಾದ ಸಿಲೆಬಸ್ ಇರುತ್ತೆ ಅನ್ನೋದನ್ನ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.